ಕೇಳಿ ನನ್ನ ಬಂಧು ಬಾಂಧವರೇ, ಒಳ ಮೀಸಲಾತಿ ಜಾರಿ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟು ಒಂಬತ್ತು ತಿಂಗಳು ಆಯ್ತಲ್ಲೋ. ಪಕ್ಕದ ಆಂಧ್ರದಲ್ಲಿ ರಚನೆ ಆಯ್ತು, ತೆಲಂಗಾಣದಲ್ಲಿ ಜಾರಿ ಆಯ್ತು, Karnataka ದ ಸಿದ್ದಣ್ಣಂಗೆ ಏನೋ ರೋಗ ಬಂದಾಯ್ತಲ್ಲೋ. ಅವನಿಗಾವಾದ್ರೂ ಕಚ್ಚ ಬಾರ್ದ, ಚೇಳಾದ್ರೂ ಕೊಟಕ ಬಾರ್ದ, ಆವಾದ್ರೂ ಕಚ್ಚ ಬಾರ್ದ, ಚೇಳಾದ್ರೂ ಕೊಟಕ ಬಾರ್ದ, ಹೊಟ್ಟೆಯ ನೋವು ಬಂದು ಸಾಯಬಾರ್ದ, ಕಳ್ಳ ಸಾಯ ಬಡಿಯ ನ್ಯಾಯವ ಕೊಡಲ್ವಲ್ಲೋ. ತನ್ನ ತಾನಾನ ತನ್ನ ತಾನಾನೋ ತನ್ನ ತಾನಾನೋ ತನ್ನ ತಾನಾನೋ ತನ್ನ ತಾನಾನೋ. ಸಮಾಜ ಕಲ್ಯಾಣ ಇಲಾಖೆ ಸಚಿವ ಮಾದೇವಪ್ಪ, ನಿನಗೇನ್ ಬರಬಾರ್ದು ರೋಗ ಬಂದದು. ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಮಾಡಿದ್ರು ಬಡ್ತಿಗಳನ್ನ ಕೊಡ್ತಾ ಇದ್ಯಲ್ಲೋ. ಈ ಮಾದಿಗ ಸಮುದಾಯದ ಗೋಳುಸ್ರು ನಿಟ್ಟಸ್ರು ನಿನ್ನನ್ನ ತಗೊಂಡೋಗ್ದೆ ಬಿಡ್ತದೇನೋ. ಅಯ್ಯೋ, ಇವನ್ಗಾವಾದ್ರೂ ಕಚ್ಚ ಬಾರ್ದ, ಚೇಳಾದ್ರೂ ಕೊಟ್ಕಬಾರ್ದ, ಆವಾದ್ರೂ ಕಚ್ಚ ಬಾರ್ದ, ಚೇಳಾದ್ರೂ ಕೊಟ್ಕಬಾರ್ದ, ಹೊಟ್ಟೆಯ ನರಳಾಡಿ ಸಾಯಬಾರ್ದ, ನಾಗಾರ ಸೆಲೆಯು ಬಂದು ನರಳಾಡಿ ಸಾಯಬಾರ್ದ, ಕಳ್ಳ ಸಾಯ ಬಡಿಯ ನ್ಯಾಯವ ಕೊಡಲ್ವಲ್ಲೋ. ತನ್ನ ತಾನಾನ ತನ್ನ ತಾನಾನೋ ತನ್ನ ತಾನಾನ ತನ್ನ ತಾನಾನೋ ತನ್ನ ತಾನಾನ. ಕೇಳಿ ಕೇಳಿ ಬಂದು ಬಾಂಧವ್ರೇ, ಇನ್ನೆಷ್ಟು ಸಾವಿರ ಕಿಲೋಮೀಟರ್ ಅಂತ ನಾವು ಓಡಾಡ್ಬೇಕು, ಇನ್ನೆಷ್ಟು ಎಕರೆಗಳು ಸವಿಬೇಕು. ಈ ಸೌದಂತ ಎಕರೆನೆಲ್ಲ ತಗೊಂಡೋಗಿ ಈ ಆಡಳಿತಗಾರರ ಕುತ್ತಿಗೆಗೆ ಹಾಕಿ ಮೆರವಣಿಗೆ ಮಾಡ್ಬೇಕೇನ್ರು? ಅಯ್ಯೋ, ನಿಮ್ ಸರ್ಕಾರ ಬಡವಿ, ನಿಮ್ಗೆ ಆವಾದ್ರೂ ಕಚ್ಚ ಬಾರದ, ಚೇಳಾದ್ರೂ ಕುಟುಕ ಬಾರ್ದ, ಆವಾದ್ರೂ ಕಚ್ಚ ಬಾರ್ದ, ಚೇಳಾದ್ರೂ ಕುಟುಕ ಬಾರ್ದ, ಹೊಟ್ಟೆಯ ನೋವು ಬಂದು ನರಳಾಡಿ ಸಾಯಬಾರ್ದ, ಕಳ್ಳನ ಸಾಯ ಬಡಿಯ ಬುದ್ಧಿಯ ಕಲಿಯಲ್ವಲ್ಲೋ. ತನ್ನ ತಾನಾನ ತನ್ನ ತಾನಾನೋ ತನ್ನ ತಾನಾನೋ ತನ್ನ ತಾನಾನೋ ತನ್ನ ತಾನಾನೋ.
ಶತಮಾನಗಳಿಂದ ನೀ ಈ ನೆಲದಲ್ಲಿ ಹೊಸ ಕ್ರಾಂತಿ. ಜೈ ಮಾದಿಗ, ಜೈ ಜೈ ಮಾದಿಗ, ನಿಮ್ಮಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಸಿಡಿದೇಳಲಿ ಈ ಕಲಿಯುಗ. ಅಣ್ಣ ಓ ಮಾದಿಗಣ್ಣ ಎದ್ದೇಳು, ಕಮಟೆ ಜಗದೇರಿಸಿ ಸಿಡಿದೇಳು. ಅಣ್ಣ ಓ ಮಾದಿಗಣ್ಣ ಎದ್ದೇಳು, ಕಮಟೆ ಜಗದೇರಿಸಿ ಸಿಡಿದೇಳು. ಶತಮಾನಗಳಿಂದ ನೀ ಬರದೆ ಈ ನೆಲದ ಹೊಸ ಕ್ರಾಂತಿ. ಕೈಕೊಡವೆ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಶತಮಾನಗಳಿಂದ ನೀ ಬರದೆ ಈ ನೆಲದ ಹೊಸ ಕ್ರಾಂತಿ. ಕೈಕೊಡವೆ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಅಣ್ಣ ಓ ಮಾದಿಗಣ್ಣ ಎದ್ದೇಳು, ಕಮಟೆ ಜಗದೇರಿಸಿ ಸಿಡಿದೇಳು. ಅಣ್ಣ ಓ ಮಾದಿಗಣ್ಣ ಎದ್ದೇಳು, ಕಮಟೆ ಜಗದೇರಿಸಿ ಸಿಡಿದೇಳು.